ಕಾಯಿ ಹಾಕ್ತಲೇ ಇರೋ ಚಿಕನ್ ಸಾಂಬಾರ್. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕಾಯಿ ಹಾಕ್ತಲೇ ಚಿಕನ್ ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ. ಇದು ಗ್ರೀನ್ ಕಲರ್ ಇರುತ್ತೆ, ಗ್ರೀನ್ ಕಲರ್ ಚಿಕನ್ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ. 1.5 kg chicken ತೊಗೊಂಡಿದ್ದೀವಿ. ಪುದೀನ, ಕೊತ್ತಂಬರಿ, 2 ಈರುಳ್ಳಿ, ಅರ್ಶಿನದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಖಾರದ ಪುಡಿ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ 8ರಿಂದ 10, ಸ್ವಲ್ಪ ಶುಂಠಿ, ಒಂದು 4-5 ಬೆಳ್ಳುಳ್ಳಿ, ಈರುಳ್ಳಿ 2, ಮೆಣಸು ಒಂದು 10ರಿಂದ 15, ರುಚಿಗೆ ತಕ್ಕಷ್ಟು ಉಪ್ಪು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಒಂದು 2ರಿಂದ 3 ಸ್ಪೂನು. ಎಣ್ಣೆ ಕಾಯ್ದಿದೆ. ಇವಾಗ 2 ಈರುಳ್ಳಿ ಉದ್ದುದ್ದು ಕಚ್ಚಿರೋದು, 4ರಿಂದ 5 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, 10ರಿಂದ 15 ಹಸಿಮೆಣ್ಸಿನ್ಕಾಯಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಒಂದೆರಡು ನಿಮಿಷ ರೋಸ್ಟ್ ಮಾಡಿ ಎಣ್ಣೆಲಿ. ಸ್ವಲ್ಪ ಅರಿಶಿನ, ಒಂದು 15ರಿಂದ 20 ಕಾಳುಮೆಣಸು, ಪುದೀನ ಒಂದಿಡಿ, ಕೊತ್ತಂಬರಿ ಅದು ಒಂದು ಸ್ವಲ್ಪ. ಫ್ರೈ ಮಾಡಿ ಎಣ್ಣೆಲಿ.
ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನೊಂದು 10 ನಿಮಿಷ ಆರಾಕ್ಬಿಟ್ಟು ನೈಸಾಗಿ ರುಬ್ಬಿಕೊಳ್ಳಿ. ಅದೇ ಕುಕ್ಕರ್ಗೆ ಇನ್ನೊಂದು 2 ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಕಾಯ್ಲಿ. 2 ಈರುಳ್ಳಿ ಉದ್ದುದ್ದು ಕಚ್ಚಿರೋದು, ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ. ಚಿಕನ್ ಹಾಕೊಳ್ಳೋಣ. 1.5 ಕೆಜಿ ತಗೊಂಡಿದೀವಿ ನಾವು. ಮಿಕ್ಸ್ ಮಾಡಿ ಒಂದು ರೌಂಡು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಮಿಕ್ಸ್ ಮಾಡಿ. 2 ಸ್ಪೂನ್ ಧನಿಯಾ ಪುಡಿ,
Yashwanth Ruchi.
ಸ್ವಲ್ಪ ಗರಂ ಮಸಾಲ, ಸ್ಪೂನ್ ಖಾರದ ಪುಡಿ. ಮಿಕ್ಸ್ ಮಾಡಿ. ಒಂದೆರಡು ನಿಮಿಷ ಬೇಯಿಸಿ ಮುಚ್ಬಿಟ್ಟು. 2 ನಿಮಿಷ ಆಗಿದೆ. ಫ್ರೈ ಮಾಡಿ ರುಬ್ಬಿಟ್ಕೊಂಡಿರೋ ಮಸಾಲ ಹಾಕೊಳ್ಳೋಣ. ಮಿಕ್ಸ್ ಮಾಡಿ ಒಂದು ರೌಂಡು. ಎಷ್ಟು ಬೇಕೋ ಅಷ್ಟು ನೀರು ಹಾಕೊಳ್ಳಿ.
ಕೊತ್ತಂಬರಿ, ಪುದೀನ ಹಾಕೊಳ್ಳಿ. ಇದೇ ಮೇಯ್ನು ಫ್ಲೇವರ್ ಬರೋಕ್ಕೆ. ಮಿಕ್ಸ್ ಮಾಡ್ಕೊಳ್ಳಿ ಒಂದು ರೌಂಡು. ಕುಕ್ಕರ್ ಮುಚ್ಬಿಟ್ಟು ಒಂದು ವಿಶಿಲ್ ಮಾಡಿಸ್ಕೊಳ್ಳಿ. ಯಾಕಂದರೆ ಎಣ್ಣೆಲೇ ರೋಸ್ಟ್ ಮಾಡಿದ್ದು, ಒಂದು ವಿಶಿಲ್ ಮಾಡಿಸಿದ್ರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಕಾಯಿ ಹಾಕ್ತಲಿರೋ ಗ್ರೀನ್ ಚಿಕನ್ ಸಾಂಬಾರು ಇದು. ಅನ್ನಕ್ಕಂತೂ ತುಂಬಾನೇ ಸಖತ್ತಾಗಿರುತ್ತೆ. ಅನ್ನದ ಜೊತೆ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಚಿಕನ್ ಎಲ್ಲ ಬೆಂದಿದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.